ಇಲ್ಲ ಅಂದ್ರೆ ನಾವು ಸಾಯಂಕಾಲ ಮಟ್ಟ ನೀವು ಸಿಗ್ತಿರ್ಲಿಲ್ಲ, ಸಾಯಂಕಾಲ ಏಳು ಗಂಟೆಗೆ ಸಿಗ್ಬೇಕನ್ನೋ ಪರಿಸ್ಥಿತಿ ಬರ್ತದ. ಹಾಗಾಗಿ ತಮ್ದು ಏನೋ ವಿಷಯ ಇದ್ರು ಸಹಿತ ನಮ್ಮ ಗಮನಕ್ಕೆ ತೊಗೊಂಬರ್ರಿ. ಈ ನಿಮ್ಮೂರಿನವರು ಕೃಷ್ಣಣ್ಣ ಅದಾರ, ಅದ್ರ ಜೊತೆಯಲ್ಲಿ ನೀವು ಮತ್ತೆ ನಮ್ಮ ಆಫೀಸ್ ಇದೆ, ಮುಂಡ್ರಿಗೆಯಲ್ಲಿ ಆಫೀಸ್ ಐತಿ, ಯಾರೇ ಹೋದ್ರು ಸಹಿತ ಅವ್ರಿಗೆ ಮುಟ್ಟಿಸ್ರಿ ವಿಷಯ. ನೀವು ಒಂದು ಲೆಟರ್ ಮುಖಾಂತರ ಕೊಡಿ, ಲೆಟರ್ ಮುಖಾಂತರ ಒಂದು ಚೀಟಿ ಬರೆದು ಕೊಟ್ಟರು ಸಾಕು. ನೀವು ಲೆಟರ್ ಬರಿಬೇಕಂತಲ್ಲ, ಮ್ಯಾಲೆ ಹೇಗೆ ಶಾಸಕರ ಹೆಸರು ಬರಿಬೇಕಂತ ಏನು ರೂಲ್ಸ್ ಇಲ್ಲ. ವಿಷಯ ಇಂಥ ಕೆಲಸ ನಮ್ಮ ಊರಾಗ ಆಗ್ಬೇಕು, ಇಂಥವ್ರಿಗೆ ಒಂದು ಬೋರ್ವೆಲ್ ಆಗ್ಬೇಕು, ಇಂಥವ್ರು ಸ್ವಲ್ಪ ಕಷ್ಟಪಡಕತ್ತಾರ, ಬಡವರಿದಾರ, ಇವ್ರಿಗೇನಾದ್ರು ಒಂದು ವ್ಯವಸ್ಥೆ ಮಾಡಿಕೊಡ್ರಿ ಅನ್ನೋ ಒಂದು ವಿಚಾರನ ನೀವು ತಿಳಿಸಿ ನಮ್ಮ ಗಮನಕ್ಕೆ ತರುವಂಥ ವಿಷಯಗಳನ್ನ ದಯವಿಟ್ಟು ಮಾಡ್ರಿ. ಯಾಕಂದ್ರೆ ಮತ್ತೆ ಇಲ್ಲ ನಮ್ಗೆ ಶಾಸಕರು ಬಂದಿಲ್ಲ ಅಂತೇಳಿ ನಾವು ಯಾವಾಗಾರ ಬಂದಾಗ ನೀವು ಮತ್ತೆ ತಡೆ ಹಿಡಿಯೋದು ಬೇಡ. ನಿಮ್ಮ ಜೊತೆ ನಾವು ಇದ್ದೇ ಇರ್ತೀವಿ. ಭಾಳ ಅಂದ್ರೆ ಊರಿಗೆ ಬರೋಕ್ಕಾಗಿರಲ್ಲ, ಬಟ್ ವಿಷಯಗಳು ನೀವು ಹೇಳೋದಂಥದ್ದು ನಮ್ಮ ಗಮನಕ್ಕೆ ಇರ್ತದ. ನೀವು ಅದನ್ನ ಹೇಳೋದೊಂದು ಮಾಡಿ ನಮ್ಮ ಗಮನಕ್ಕೆ ತೊಗೊಂಬರ್ರಿ ಅಂತ ತಮ್ಮಲ್ಲಿ ಕೇಳ್ಕೊಂಡು, ಇವತ್ತಿಲ್ಲಿ ಅಭಿವೃದ್ಧಿ ಆಗುವಂಥ ಕೆಲಸಗಳು ಭಾಳಷ್ಟು ಆಗಬೇಕಾಗಿದೆ ಹಂತ ಹಂತವಾಗಿ. ಇವತ್ತು ಸರ್ಕಾರ ತಮಗೆಲ್ಲರಿಗೂ ಗೊತ್ತಿದೆ, ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಯಾವುದೇ ಒಂದು ಅಭಿವೃದ್ಧಿಗೆ ಹಣವನ್ನು ಇನ್ನೂವರೆಗೂ ಸಹಿತ ಬಿಡುಗಡೆ ಮಾಡಿಲ್ಲ. ಆದರೂ ಸಹಿತ ದುಗಿಸ್ಕೊಂಡು ಹೋಗುವಂಥದ್ದನ್ನು ತಾವೆಲ್ಲ ನೋಡ್ತಾ ಇದ್ದೀರಿ. ಆದಷ್ಟು ಬೇಗನೆ ಸರ್ಕಾರನೂ ಸಹಿತ ಅಭಿವೃದ್ಧಿಗೋಸ್ಕರ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಿಡುಗಡೆ ಆದ ತಕ್ಷಣ ನಿಮ್ಮ ಊರಿಗೆ ಯಾರು ನಮ್ಮ ಕ್ಷೇತ್ರದಲ್ಲಿರುವಂಥ ಅತ್ಯಂತ ಹಿಂದುಳಿದಂಥ ಊರುಗಳಿಗೆ ಅಭಿವೃದ್ಧಿ ಮಾಡುವಂಥ ಕೆಲಸನೂ ಸಹಿತ ನಾವೆಲ್ಲ ಹಿರಿಯರು, ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಪದಾಧಿಕಾರಿಗಳಿಂದ ಹಿಡಿದು ಹಿರಿಯರೆಲ್ಲ ಕೂಡ್ಕೊಂಡು ನಿಮ್ಮೂರಿನ ನಾಯಕ ಡಾವ್ ಕಾರ್ಬಾರಿ ಅವ್ರನ್ನ ಹಿಡ್ಕೊಂಡು ನಿಮ್ಮೂರಲ್ಲಿ ಏನಾಗಬೇಕು ಅನ್ನೋದು ಸಹಿತ ವಿಚಾರ ಮಾಡಿಕೊಂಡು ನಾವೆಲ್ಲರೂ ಸಹಿತ ಮುಂದುವರಿತೀವಿ. ನಿಮ್ಮೆಲ್ಲರ ಸಹಕಾರ ನಮ್ಮ ಸಹಕಾರ ಇರಲಿ, ಹಾಗೆ ಸಹಕಾರ ಇರಲಿ ಅಂತ ತಮ್ಮಲ್ಲಿ ಕೇಳಿಕೊಂಡು, ಇವತ್ತು ಮೂರು ಕ್ಷೇತ್ರಕ್ಕೂ ಮೂರು ತಾಲೂಕಿಗೂ ಯಾವ ಥರ ಅದನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಅದು ಸಾಮಾಜಿಕ ನ್ಯಾಯ, ಅದಕ್ಕೂ ಒಂದು ಸಾಮಾಜಿಕ ನ್ಯಾಯವನ್ನು ಮಾಡಿಕೊಂಡು ಮೂರು ತಾಲೂಕಿಗೆ ಇವತ್ತು ಯಾವುದೋ ಒಂದು ಗಂಗಾ ಕಲ್ಯಾಣ ಬಂದರೂ ಸಹಿತ ಇವತ್ತು ಸಿರಟ್ಟಿಗೆ ಅಷ್ಟು, ಸಿರಟ್ಟಿಗೆ ಎಷ್ಟು, ಲಕ್ಷ್ಮೇಶ್ವರಿಗೆ ಎಷ್ಟು ಅಂತನ ಈಕ್ವಲ್ ಆಗಿ ಡಿವೈಡ್ ಮಾಡ್ತೀವಿ ನಾವು. ಈಕ್ವಲ್ ಆಗಿನೇ ಈ ಅನುದಾನ ಮೂರು ಕಡೆ ಡಿವೈಡ್ ಮಾಡಿ ಕೊಡುವಂಥದ್ದಿದೆ. ಇವತ್ತು ತಾಂಡಗಳಲ್ಲಿ S C P T S P ಆಗಿರ್ಬೋದು, ಇವತ್ತು ನಮಗೆ ಏನು ಅಭಿವೃದ್ಧಿಯಿಂದ ಬಂಜಾರ ನಿಗಮದಿಂದಲೂ ಸಹಿತ ದುಡ್ಡುಗಳು ನಮ್ಮ ತಾಂಡಗಳ ಅಭಿವೃದ್ಧಿಗೆ ಸಹಿತ ಹಣವನ್ನು ಬರ್ತದ. ಆಲ್ರೆಡಿ ಮಾನಪ್ಪ ಲಮಾಣಿ ಅಂತೇಳಿ ನಿಮ್ಮ ಊರಿನವರಿಗೆ ಒಂದು ಗಂಗಾ ಕಲ್ಯಾಣವನ್ನು ಹಾಕಿದೆ. ಹಾಗಾಗಿ ಮತ್ತೆ ಇನ್ನುಳಿದಂಥ ಬಹಳಷ್ಟು ಜನರಿಗೆ ಕೆಲವೊಂದು ಕಾರ್ಯಕ್ರಮದ ಬಗ್ಗೆ ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಎಷ್ಟೋ ಜನ ಗಂಗಾ ಕಲ್ಯಾಣ ಅಪ್ಲಿಕೇಶನ್ ಹಾಕ್ಬೇಕಂತ ಹೆಂಗಂತ ಗೊತ್ತಿಲ್ಲ, ಈ ಲೋನ್ ತಗೊಳ್ಳೋದು ಹೆಂಗಂತ ಗೊತ್ತಿಲ್ಲ, ಸಬ್ಸಿಡಿ ತಗೊಳ್ಳೋದು ಹೆಂಗಂತ ಗೊತ್ತಿಲ್ಲ. ಬಟ್ ಅದ್ರ ಬಗ್ಗೆ ನಾವೆಲ್ಲರೂ ಇರ್ತೀವಿ. ಇವತ್ತು ನಿಮ್ಮ ತಂಡದಾಗ ಇಷ್ಟು ಮಂದಿದ ಆಗ್ಬೇಕಪ್ಪ, ಇಷ್ಟು ಮಂದಿ ಆಗುವಂಥದ್ದು ಸಹಿತ ನಾವು ಅದನ್ನ ನೆನಪಲ್ಲಿ ಇಟ್ಕೊಂಡು ಜೊತೆಲಿ ತಗೊಂಡು ಹೋಗುವಂಥ ಕೆಲಸನೂ ಸಹಿತ ನಾವು ಮಾಡ್ತೀವಿ. ಇನ್ನು ಉಳಿದಂಥದ್ದು ಯಾವುದೇ ಕೆಲಸ ಕಾರ್ಯ ಇದ್ರು ಸಹಿತ ಇಲ್ಲೇ ಮುಂಡ್ರಿಗೆಯಲ್ಲಿ ಇರ್ತಾರೆ, ನಮ್ಮ ಹಿರಿಯರು ಇರ್ತಾರೆ, ಮತ್ತೆ ಅಲ್ಲಿ ಆಫೀಸ್ ಇದೆ, ಎಲ್ಲ ನೀವು ಹೋಗಿ ಅಲ್ಲೊಂದಿಟ್ಟು ಭೇಟಿ ಆಗೋದಾಗ್ಲಿ. ಯಾಕಂದ್ರೆ ನೀವು ಸಂಪರ್ಕಕ್ಕೆ ಬರಬೇಕು. ಸಂಪರ್ಕಕ್ಕೆ ಬಂದಿಲ್ಲ ಅಂದ್ರೆ ಏನಾಗುತ್ತೆ, ಆರಾಮಾದ್ರೆ ಬಿಡು ಅಂತ ಅನ್ನೋ ವಿಚಾರದಲ್ಲಿ ಬರಬಾರ್ದು. ಇವತ್ತಿಲ್ಲಿ ಬಂದಾಗ ನಮ್ಗೆ ಗೊತ್ತಾಗ್ತದೆ. ಬಟ್ ನಾವು ಯಾವಾಗಲೂ ಬರ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನೀವು ಸಂಪರ್ಕದಾಗಿದ್ರೆ ಸರ್ ನಮ್ದು ಇಂಥದ್ದೊಂದು ಕೆಲಸ ಆಗಬೇಕು, ನಮ್ಮ ಆಫೀಸಿಗಾದ್ರೂ ಮುಟ್ಟಿಸ್ರಿ ಒಂದು ವಿಷಯ. ನಮ್ಮ ಆಫೀಸಿಗೆ ಇಲ್ಲೇ ಮುಂಡ್ರಿಗೆಲ್ಲ ಒಂದು ಆಫೀಸ್ ಐತಿ, ಅಲ್ಲಿ ಬಂದಾಗ ನೀವು ಅಲ್ಲಿ ಹೋಗಿ ಇಂತಿಂಥ ವಿಷಯ ಐತಿ ಸರ್, ನಮ್ಮ ಊರಾಗ ಇದನ್ನ ಕೆಲಸ ಆಗಬೇಕು ಅಥವಾ ಇಂಥ ತೊಂದರೆಗಳಿದೆ ಅದನ್ನ ನಿರ್ವಹಿಸೋದು ಹೆಂಗೆ, ನಿಮ್ಮಿಂದ ಏನು ಆಗಬೇಕು ಅನ್ನೋ.